Hello everyone, welcome to Shashi cooking. ಇವತ್ತಿಗೆ video ಸ್ಟಾರ್ಟ್ ಮಾಡಿಬಿಡ್ತೇನೆ ರೀ. ಫಸ್ಟಿಗೆ ನಾನು ಒಂದು ಬೌಲ್ ತೊಗೊಂಡೇನಿ ನೋಡಿರಿ. ಅದಕ್ಕೆ ದೊಡ್ಡದೊಂದು ಈರುಳ್ಳಿನ ಉದ್ದಕ್ಕೆ ಸಣ್ಣ ಕಟ್ ಮಾಡಿ ಹಾಕ್ಕೊಂಡೇನಿ. ಆಮ್ಯಾಗ ಸಣ್ಣ ಸಣ್ಣಗೆ ಹಸಿ ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿ ಹಾಕ್ಕೊಂಡೇನಿ. ಕರಿಬೇವನ್ನು ಸಣ್ಣ ಕಟ್ ಮಾಡ್ಕೊಂಡೇನಿ ರೀ. ಕೊತ್ತಂಬರಿನೂ ಅದೇ ಟೈಪ್ಕ ಸಣ್ಣ ಕಟ್ ಮಾಡ್ಕೊಂಡೇನಿ. ಆಮೇಲೆ ಒಂದು ಮುಷ್ಟಿಯಷ್ಟು ಶೇಂಗಾ ತೊಗೊಂಡೇನಿ ನೋಡಿರಿ ನಾನು. ಮತ್ತು ಗೋಡಂಬಿ ತೊಗೊಂಡೇನಿ, ಒಂದು ಹತ್ತರಿಂದ ಹನ್ನೆರಡು ಗೋಡಂಬಿ ಹಾಕ್ಕೊಂಡೇನಿ. ಆಮೇಲೆ ಬಿಳೆ ಎಳ್ಳು ನಿಮ್ಗೆ ಎಷ್ಟು ಬೇಕಾದಲ್ಲ ಅಷ್ಟು ಟೇಸ್ಟಿಗೆ ಹಾಕೋಬೋದು ನೀವು, ಭಾರಿ ಚಲೋ ಆಕ್ಕೇನು. ಒಂದು ಮುಷ್ಟಿಯಷ್ಟು ಹಾಕ್ಕೊಂಡೇನಿ ನೋಡಿರಿ. ಆಮೇಲೆ ಚಿಟಿಕೆ ಅಷ್ಟು ಸೋಡಾ ಹಾಕೋತೇನಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತೇನೆ ನೋಡಿರಿ. ಆಮೇಲೆ ಇದಕ್ಕೆ ನಾವು ಅಕ್ಕಿ ಹಿಟ್ಟು ಅಷ್ಟೇ ಬಳಸಾತೀವಿ. ಅಕ್ಕಿ ಹಿಟ್ಟು, ಗೋಧಿ ಹಿಟ್ಟು ಮತ್ತು ಮೈದಾ ಹಿಟ್ಟು ಅದು ಏನು ಬಳಸಾತಿಲ್ಲ. ಇದರಲ್ಲೇ ದೊಡ್ಡ ಸ್ಪೂನ್ಲೆ ಎರಡು ಸ್ಪೂನ್ ಅಷ್ಟು ಅಕ್ಕಿ ಹಿಟ್ಟು ಹಾಕೊಂಡೇನಿ. ಆಮೇಲೆ ಅದೇ ಸ್ಪೂನ್ಲೇನ ನಾನು ಒಂದು ಸ್ಪೂನಷ್ಟು ಈಗ ಅಕ್ಕಿ ಹಿಟ್ಟು ಎಷ್ಟು ಹಾಕೊಂಡೇವಲ್ಲ ಅದಕ್ಕೆ ಒಂದು ಸ್ವಲ್ಪ ಕಡಿಮೆ ಅಷ್ಟು ರವೆ ಹಾಕೋತೇನೆ ನೋಡಿರಿ ನಾನು. ಈಗ ಇದನ್ನಿಷ್ಟೂ ಬಾಂಬೆ ರವೆ ಅಂತೇವಲ್ಲ, ಸೂಜಿ ರವೆ, ಅದು ಹಾಕೊಂಡೆ ನಾನು. ಈಗ ಇದನ್ನಿಷ್ಟೂ ಈ ಥರ ಕೈಯಲ್ಲೇ ಫಸ್ಟಿಗೆ ಕಲಸ್ಕೊಂಬಿಡೋಣ ನೋಡಿರಿ. ನಿಮಗೆ ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಖಾರ ಬೇಡ ಮಕ್ಕಳ್ದವ ಅಂದ್ರೆ ನೀವು ಇದಕ್ಕೆ ಒಣ ಮೆಣ್ಸಿನ್ಕಾಯಿ, ಒಣ ಮೆಣ್ಸಿ ಮೇ ಪುಡಿ ಇರ್ತೈತಲ್ಲ ಅದನ್ನಾದರೂ ಹಾಕೋಬೋದು. ಸಾರಿ, ಈಗ ನೀರು ಹಾಕೊಂಡು ಕಲಸ್ಕೊಂಡು ನೋಡಿರಿ. ಒಂದು ಸ್ವಲ್ಪ ಮೆತ್ತಗೆ ಕಲಸ್ಕೋಬೇಕ್ರಿ ನಾವು, ಗಟ್ಟಿ ಕಲಸ್ಕೊಬಾರ್ದು. ಯಾಕಂದ್ರೆ ಇದ್ರೊಳಗೆ ರವೆ ಇರೋದ್ರಿಂದ ನಮ್ಗೆ ಅದು ನೆನಿಬೇಕು ರವೆ. ಹಾಗಾಗಿ ನಾನು ಪೂರ ಮೆತ್ತಗೆ ಕಲಿಸ್ತೇನೆ ನೋಡಿರಿ ಇದನ್ನ. ಇದು ತಮಿಳ್ನಾಡು ಒಳಗೆ ಭಾಳ ಫೇಮಸ್ ನೋಡಿರಿ Maddur vada. ಈಗ ನಾವು ಎಲ್ಲರ ಟ್ರೈನ್ ಒಳಗೆ ಬೆಂಗ್ಳೂರಿಗೆ ಅಲ್ಲಿ ಇಲ್ಲಿ ಹೋಗ್ತಿರ್ತೇವಲ್ಲ, ಅವಾಗ ಮಾರಕ್ಕೆ ತಂದು ತರ್ತಾರೆ ನೋಡಿರಿ. ಒದ್ ಒದ್ರಕೊಂಡು ಬರ್ತಾರೆ, ವಡ ವಡ Maddur vada ಅಂಥೇಳಿ. ಆ ಟೈಪ್ ನೋಡಿರಿ. ಇದು ಭಾರಿ ಮಸ್ತ್ ಆಗೈತಿ, ಕ್ರಿಸ್ಪಿನೂ ಅಷ್ಟೈತಿ, ಭಾಳ ಚಲೋ ಟೇಸ್ಟ್ ಐತ್ರಿ. ನೀವು ಇದು ಒಂದು ಸತಿ ಮಾಡಕ್ಕೆ ಕುಂತ್ರೆ ಬೇರೆ ಯಾವುದು ಬಜ್ಜಿ ಗಿಜ್ಜಿ ಎಲ್ಲ ಮರ್ತ ಬಿಡ್ತೀರಿ ನೀವು, ಅಷ್ಟು ರುಚಿಯಾಗಿತ್ತು. ಮತ್ತು ಮಾಡೋದು ನೋಡಿರಿ, ತಿನ್ಬೇಕನ್ನೋ ತಕ್ಷಣ ಹತ್ತು ನಿಮಿಷದಾಗ ಮಾಡಿಬಿಡ್ಬೋದು. ಈಗ ನೋಡಿರಿ ಇಷ್ಟು ಮೆತ್ತಗೆ ಕಲಸ್ಕೊಂಡೆ ನಾವು ನೋಡಿರಿ. ನಾನು ನೋಡಾತಿಲ್ಲ ನೀವು, ಅಷ್ಟು ಮೆತ್ತಗೈತಿ. ನಾವು ವಡಿಗದು ಕಲಸ್ಕೋತೇವಲ್ಲ ಅದಕ್ಕಿಂತ ಒಂದು ಸ್ವಲ್ಪ ಗಟ್ಟಿನ ಇರ್ಬೇಕು ರೀ ಇದು. ಈಗ ಶಶಿ ಕುಕಿಂಗ್ ಚಾನಲ್ಗೆ ಯಾರೆಲ್ಲ ಹೊಸ್ದಾಗಿ ಬಂದಿರಲ್ಲ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ. ಅದ್ರ ಬಾಜುಕ ಬೆಲ್ ಕರ್ತೈತೆ, ಅದನ್ನ ಒತ್ತಿದ್ರೆ ನಾ ಮಾಡಿದ video ನೋಟಿಫಿಕೇಶನ್ ಫಸ್ಟ್ ನಿಮ್ಗೆ ಬರ್ತೈತಿ. ಇನ್ನು ನಾನು ಚಾನಲ್ನಾಗ video ಭಾಳ ಚಲೋ ಚಲೋ ಅದಾವ, ಬ್ರೇಕ್ಫಾಸ್ಟ್, ಊಟ ಮತ್ತು ಈ ಸ್ನ್ಯಾಕ್ಸ್ ಹೊಸ ಹೊಸ ಟೈಪ್, ಅದನ್ನು ಹೋಗಿ ಚೆಕ್ ಮಾಡಿರಿ. ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ. ನೋಡಿರಿ ಈಗ ಒಂದು ಸ್ವಲ್ಪ ಕೈಗೆ ನೀರು ಹಚ್ಕೊಂಡು ಒಂದು ಐದು ನಿಮಿಷ ಬಿಟ್ಟು ಇಟ್ಟಿದ್ದೆ ನಾನು ನಾದಿ. ಈಗ ಮತ್ತು ಅದನ್ನ ಐದು ನಿಮಿಷ ಆದ್ಕೊಳ್ಳ ಒಂದು ಸ್ವಲ್ಪ ಕೈಗೆ ನೀರು ಹಚ್ಕೊಂಡು ಈ ಥರ ಮಿದ್ಕೋಬೇಕ್ರಿ ಇನ್ನೊಂದು ಸ್ವಲ್ಪ ಅದನ್ನ. ಈಗ ಇದನ್ನು ಒಂದು ಉಳ್ಳಿ ತೊಗೊಂಡೆ ನೋಡ್ರಿ ನಾನು, ಲಿಂಬೆಹಣ್ಣು ಗಾತ್ರದ ಇರ್ತೈತಲ್ಲ ಅಷ್ಟು ಉಳ್ಳಿ ತೊಗೊಂಡೆ ನಾನು. ತೊಗೊಂಡ ಈ ಕರ ಈ ಥರ ಕೈಗೆ ಅಂಗೈಗೆ ನೀರು ಹಚ್ಕೊಂಡು ಬಡ್ಕೊಂಬಿಡ್ಬೇಕ್ರಿ. ನೋಡಿರಿ ನಿಮಗೆ ಬೇಕಂತ ತೆಳ್ಳಗೆ ಬೇಕಂದ್ರೆ ಇನ್ನೂ ತೆಳ್ಳಗಾದ್ರೂ ಲಟ್ ಬಡ್ಕೊಬೋದು ನೀವು. ನಾನು ಒಂದು ಸ್ವಲ್ಪ ದಪ್ಪಗೆ ಮಾಡ್ಕೊಂಡು ಹಾಕೊಂತೀನಿ.
ಹೆಂಗೆ ಬೇಕಾದಂಗೆ ಮಾಡ್ಕೊಂಡು ತಿನ್ಬೋದು ನೀವು. ಅದು ಬಾ ಎಷ್ಟು ಹೆಂಗೆ ಮಾಡಿದ್ರು ಅಷ್ಟು ರುಚಿ ಆಕೈತೆ ನೋಡಿರಿ. ಮಧುರ ವಡ ಅಂದ್ರೆ ನಮ್ಗೆ ಹಿಂಗೆ ಬೇಕು ರೀ. ಹಿಂಗೆ ಸ್ವಲ್ಪ ಅಗಲ ಒಂದು ಸ್ವಲ್ಪ ದಪ್ಪ ಹಿಂಗಿದ್ರನ ನಮ್ಗೆ ಅವು ಹಂಗೆ ಕಾಣಿಸ್ತಾವೆ ಮದ್ದೂರು ವಡ ಹಂಗೆ. ತಮಿಳ್ನಾಗಂತೂ ಭಾಳ ಫೇಮಸ್ ನೋಡ್ರಿ ಇವು. ಟ್ರೈನ್ ಒಳಗಂತೂ ಈ ಬರೀ ಇವನ್ನ ಮಾರ್ತಿರ್ತಾರೆ ನೋಡ್ರಿ. ಎರಡೂ ಇದೇ ಥರನ ಹಿಂಗೆ ಬಡ್ಕೊಂಡೆ ನಾನು. ಒಂದು ಎರಡು ಮಾಡಿ ಇಟ್ಕೊಂಡಿದ್ದೆ ಫಸ್ಟಿಗೆ, ಅವ್ನ ಕರೆದು ತೋರಿಸ್ತೇನೆ ನಿಮ್ಗೆ. ಭಾಳ ಟೈಮ್ ಹಿಡಿಯಂಗಿಲ್ಲ ರೀ ನಿಮ್ಮ ಮನೆಯೊಳಗೆ ಒಂದು ಅಟ್ ಅಕ್ಕಿ ಹಿಟ್ಟಿದ್ರೆ ಸಾಕು ನೋಡ್ರಿ, ಬಡ ಬಡ ಫಟ ಫಟ್ ಅಂತ ಮಾಡ್ಕೊಂಬಿಡ್ಬೋದು ಯಾರನ್ನ ಗೆಸ್ಟ್ ಅದು ಬಂದಾಗ. ಈಗ ನೋಡ್ರಿ ಅದೆಷ್ಟು ರೆಡಿ ಆತ. ನಾವು ಈಗ ಗ್ಯಾಸಿನ ಮ್ಯಾಗ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೆ. ಆ ಎಣ್ಣೆ ಒಳಗೆ ಎರಡು ಮಾಡಿ ತೋರಿಸಿದ್ನಲ್ಲ ನಿಮ್ಗೆ, ಅವನ್ನ ಎರಡೂ ಬಿಡ್ತೇನೆ ನೋಡ್ರಿ. ಫಸ್ಟಿಗೆ ಜೋರಾಗಿ ಮಾಡಿ ಎಣ್ಣೆ ಕಾಸ್ಕೊರಿ. ಆಮ್ಯಾಗ ಪೂರ ಅದು ಬೇಯಕ್ಕೆ ಬೇಕಲ್ರಿ, ಒಳಗೆಲ್ಲ ಬೇಯ್ಬೇಕಲ್ಲ, ಹಾಗಾಗಿ ಗ್ಯಾಸ್ ಫ್ಲೇಮ ಮೀಡಿಯಮ್ ಒಳಗೆ ಇಟ್ಕೊಂಡು ಬೇಯಿಸ್ಕೊ ಕರ್ಕೋಬೇಕ್ರಿ ಅವನ್ನೆಲ್ಲ. ಒಟ್ಟು ಗ್ಯಾಸ್ ಫ್ಲೇಮ್ ಜೋರು ಮಾಡಿದ್ರೆ ಮ್ಯಾಗಷ್ಟೇ ಹೊಂಬಣ್ಣ ಬರ್ತಾವೆ, ಒಳಗೆಲ್ಲ ಹಸಿ ಬಿಸಿ ಇರ್ತಾವಲ್ರಿ. ಹಾಗಾಗಿ ಗ್ಯಾಸ್ ಫ್ಲೇಮ್ ಸಣ್ಣ ಇಟ್ಕೊಂಡು ಈ ಥರ ಇವನ್ನ ಕರಿಬೇಕ್ರಿ. ಲಾಸ್ಟ್ ಲಾಸ್ಟಿಗೆ ಒಂದು ಸ್ವಲ್ಪ ಕಲರ್ ಬರಾಕೆ ನಮ್ಗೆ ಗ್ಯಾಸ್ ಫ್ಲೇಮ್ ಜೋರು ಮಾಡ್ಬೇಕ್ರಿ. ಇದೇ ಥರ ಒಂದು ಸ್ವಲ್ಪ ಇವನ್ನ ಆ ಕಡೆ ಈ ಕಡೆ ಹೊಳ್ಳಾಡ್ಸ್ಕೊಂಡು ತಿರ್ಗಿಸ್ಕೊಂತಿದ್ರೆ ಎಲ್ಲ ಕಡೆ ಚಲೋ ತಂಗ ಬೆಂದು ಬರ್ತಾವೆ ನೋಡ್ರಿ ಇವು. ನೋಡ್ರಿ ಎಲ್ಲ ಕಡೆ ಚಲೋ ತಂಗ ಬೆಂದ್ವಿ. ಈಗ ಇವನ್ನ ತೆಗೆದು ಬಿಡ್ತೇನೆ ನಾನು. ನೋಡ್ರಿ ಎಷ್ಟು ಕಲರ್ ಎಷ್ಟು ಚಲೋ ಆಗ್ಯಾವಲ್ರಿ, ಮಸ್ತ್ ಆಗ್ಯಾವ್ರಿ. ನೀವು ಒಂದು ಸತಿ ತಿಂದ್ರೆ ಅಷ್ಟು ರುಚಿಯಾಗಿರ್ತಾವೆ ನೋಡ್ರಿ. ಕ್ರಿಸ್ಪಿ ಅಂತೂ ಕರುಮ್ ಕುರುಮ್ ಅಂತಾವೆ ನೋಡ್ರಿ. ಶೇಂಗಾ ಅದ್ರೊಳಗೆ ಗೋಡಂಬಿ ಎಳ್ಳು ಅದಾವಲ್ಲ, ಬಾಯಿ ಒಳಗೆ ನಡು ನಡು ಸಿಕ್ಕರೆ ಅಷ್ಟು ರುಚಿ ಅದಾವೆ ನೋಡ್ರಿ ಇವು. ನೋಡ್ರಿ ಇದೇ ಥರ ಈಗ ನಾಲ್ಕು ಮಾಡಿ ಇಟ್ಕೊಂಡಿದ್ದೆ. ಮತ್ತು ಅವು ಎಷ್ಟು ಬೈಸ್ ಬೇಯಿಸೋ ಮಟ ಅಂದ್ರೆ ಇವು ಒಂದು ನಾಲ್ಕು ಬಡ್ದು ಇಟ್ಕೊಂಡಿದ್ದೆ, ಅವನ್ನು ಹಿಂಗೆ ಬೇಯಿಸ್ಕೊಂಡು ತಕ್ಕೊಂಡೆ ನೋಡ್ರಿ. ಮಸ್ತ್ ಆಗ್ಯಾವಲ್ರಿ, ಎಷ್ಟು ಸೂಪರ್ ಆಗ್ಯಾವ. ನೀವು ಒಂದು ಸತಿ ಮಾಡ್ಕೋತೀನಿ ರೀ, ಹೆಂಗಾಗ್ಯಾವ ಅಂಥೇಳಿ ಲೈಕ್ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡ್ರಿ. ಬಾವ್ ಸೂಪರ್ ಕಾಣತ್ತವು. ಈಗ ಇದಿಷ್ಟು ಆತ್ರಿ. ಈಗ ಸರ್ವ್ ಮಾಡ್ತೇನೆ ನೋಡ್ರಿ ನಾನು. ಅಷ್ಟು ಹಿಟ್ಟು ನಾದಿದ್ನಲ್ರಿ ನಾನು, ಒಂದು ಎರಡು what glass ಅಕ್ಕಿ ಹಿಟ್ಟು, ಎರಡು ಗ್ಲಾಸ್ ರವಾದೊಳಗೆ ಇಷ್ಟು ವಡಿ ಅದು ನೋಡ್ರಿ. ಸಂಜೆ ಮುಂದೆ ಮಕ್ಕಳು ಸ್ಕೂಲ್ ಬಿಟ್ಟು ಬರೋ ಟೈಮಿಗೆ ಈ ಥರ ಮಾಡಿಕೊಟ್ಬಿಟ್ರೆ ನೀವು ಹೊರಗಿಂದ ಮಕ್ಳು ಏನು ತಿನ್ನೋದು ಕೇಳೋದೂ ಇಲ್ಲ ನೋಡ್ರಿ. ಮನೆಗೆ ಬಂದ ಕೂಡಲೇ ಆರೋಗ್ಯವಾಗಿ ಕ್ರಿಸ್ಪಿಯಾಗಿ ಮಕ್ಕಳಿಗೆ ಇಷ್ಟ ಆಗುವ ಸ್ನ್ಯಾಕ್ಸ್ ಮಾಡಿಕೊಡ್ರಿ ಇದನ್ನು. ತಮಿಳ್ನಾಡಿನ ಮದ್ದೂರು ವಡ ನೋಡ್ರಿ. ಒಂದು ಸ್ವಲ್ಪನೂ ಎಣ್ಣೆ ಹಿಡ್ದಿಲ್ಲ ಇವು. ಎಷ್ಟು ಚಲೋ ಆಗ್ಯಾವ, ಮಸ್ತ್ ಆಗ್ಯಾವ, ಒಂದೇ ಥರ ಆಗ್ಯಾವ, ಒಂದೇ ಅಳತಿನ ಆಗ್ಯಾವ ನೋಡ್ರಿ. ಮುರಿದು ತೋರಿಸ್ತೀನಿ ನಿಮ್ಗೆ ಎಷ್ಟು ಕ್ರಿಸ್ಪಿ ಆಗ್ಯಾವ, ಮಸ್ತ್ ಆಗ್ಯಾವ. ಒಳಗೆಲ್ಲ ಚಲೋ ಹೊತ್ತಂಗೆ ಸಾಫ್ಟಾಗಿ ಬೆಂದಾವ ನೋಡ್ರಿ. ನೀವು ಎಷ್ಟು ಬೇಕಾದಷ್ಟು ನೆನೆಸ್ಬೋದು ಇದನ್ನು. ನೀವು ಬೆಳಗ್ಗಿನ ಮಾಡಿ ನಾದಿಟ್ಟು ಸಾಯಂಕಾಲ ಮಾಡಿದ್ರೂ ಒಂದು ಸ್ವಲ್ಪನೂ ಎಣ್ಣೆ ಹಿಡೋಂಗಿಲ್ವ, ಅಷ್ಟು ಚಲೋ ಆಗಿರ್ತಾವೆ. ಯಾಕಂದ್ರೆ ರವೆ ಹಾಕೋದ್ರಿಂದ ನಮಗೆ ಇನ್ನೂ ಗಟ್ಟಿ ಆಕೈತೆ ಹೊರತು ಹಿಟ್ಟು ಮೆತ್ತಗಾಗೋದಿಲ್ಲ. ಇದೇ ಥರ video ನೋಡಿರಿ, ಸಪೋರ್ಟ್ ಮಾಡಿರಿ. video ನೋಡೋದಕ್ಕೆ ಎಲ್ಲರಿಗೂ thank you for watching. ಎಲ್ಲರೂ ಒಂದು ಲೈಕ್ ಕೊಡಿರಿ, ಸಪೋರ್ಟ್ ಮಾಡಿರಿ.